ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವದ ವಿವಿಧ ಸೂಚ್ಯಾಂಕದಲ್ಲಿ ಭಾರತದ ಸ್ಥಾನಗಳು ಎಷ್ಟು ಎಂಬುದನ್ನು ಚರ್ಚೆ ಮಾಡೋಣ. ಕೊನೆ ತನಕ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಆಮೇಲೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಂಡು ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್, ಎರಡ್ ಸಾವಿರದ ಇಪ್ಪತ್ತೈದರ ಜಾಗತಿಕ ಲಿಂಗ ಅಂತರದ ವರದಿ ಅಥವಾ ಸೂಚ್ಯಾಂಕದಲ್ಲಿ ಭಾರತ ಸ್ಥಾನ ಒಂದೂರ ಮೂವತ್ತೊಂದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆ ಜಾಗತಿಕ ಲಿಂಗ ಅಂತರ ವರದಿಯಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿರುವಂತ ದೇಶ ಐಸ್ಲ್ಯಾಂಡ್ ದೇಶ. ಯಾವುದು? ಐಸ್ಲ್ಯಾಂಡು ಮೊದಲನೇ ಸ್ಥಾನ. ಭಾರತ ಸ್ಥಾನ ಎಷ್ಟು? ಒಂದು ನೂರ ಮೂವತ್ತ ಒಂದು. ಸೆಕೆಂಡ್ ಒನ್, ವಿಶ್ವ ಸಂತೋಷ ಸೂಚ್ಯಾಂಕದಲ್ಲಿ ಭಾರತ ಸ್ಥಾನ ಎಷ್ಟು? ವಿಶ್ವ ಸಂತೋಷ ಸೂಚ್ಯಾಂಕದಲ್ಲಿ ಭಾರತವು ಒಂದು ನೂರ ಹದಿನೆಂಟನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆ ವಿಶ್ವ ಸಂತೋಷ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನವನ್ನ ಫಿನ್ಲ್ಯಾಂಡ್ ದೇಶವು ಪಡೆದುಕೊಂಡಿದೆ. ನೆಕ್ಸ್ಟ್ ಒನ್, ಇತ್ತೀಚೆಗೆ ಬಿಡುಗಡೆಯಾದ ಮಾನವ ಅಭಿವೃದ್ಧಿ ಸೂಚ್ಯಾಂಕ. ಆ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಭಾರತ ಒಂದು ನೂರ ಮೂವತ್ತನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆ ಎಚ್ ಡಿ ಐನಲ್ಲಿ ಐಸ್ಲ್ಯಾಂಡ್ ದೇಶ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಭಾರತ ಒಂದೂರ ಮೂವತ್ತು ಮೊದಲ ಸ್ಥಾನ, ಐಸ್ಲ್ಯಾಂಡ್ ದೇಶವು ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ನಾಲ್ಕು, ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲಿ ಭಾರತವು ಒಂದು ನೂರ ಐವತ್ತೊಂದನೆಯ ಸ್ಥಾನವನ್ನ ಪಡೆದುಕೊಂಡಿದೆ. ಆಮೇಲೆ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನವನ್ನ ನಾರ್ವೆ ದೇಶ ಪಡೆದುಕೊಂಡಿದೆ. India one fifty one rank, Norway ದೇಶ ಫಸ್ಟ್ ರ್ಯಾಂಕ್ ಅನ್ನ ಪಡೆದುಕೊಂಡಿದೆ. ಫಿಫ್ತ್ ಒನ್, ಹವಾಮಾನ ಬದಲಾವಣೆ ಕಾರ್ಯಕ್ಷಮತೆ ಸೂಚ್ಯಾಂಕದಲ್ಲಿ ಭಾರತ ದೇಶ ಹತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಅದೇ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನವನ್ನ ಡೆನ್ಮಾರ್ಕ್ ದೇಶವು ಪಡೆದುಕೊಂಡಿದೆ.
ಇದಾದ್ಮೇಲೆ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಾಂಕದಲ್ಲಿ ಭಾರತ ಎಂಬತ್ತೈದನೆಯ ಸ್ಥಾನವನ್ನು ಪಡ್ಕೊಂಡಿದೆ. ಆ ಸ್ನೇಹಿತ ಪಾಸ್ಪೋರ್ಟ್ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನವನ್ನ ಸಿಂಗಾಪುರ್ ದೇಶ ಪಡೆದುಕೊಂಡಿದೆ. ಸೆವೆಂತ್ ಒನ್, ವಿಶ್ವದ ಅತಿ ದೊಡ್ಡ ಆರ್ಥಿಕತೆಗಳಲ್ಲಿ ಭಾರತ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅದೇ ರೀತಿ ಅಮೆರಿಕ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಹೀಗಾಗಿ ವಿಶ್ವದ ಬಲಿಷ್ಠ ಆರ್ಥಿಕತೆಯಲ್ಲಿ ಭಾರತ ಸ್ಥಾನ ನಾಲ್ಕನೇ ಸ್ಥಾನವಾಗಿದೆ. ಅದರಲ್ಲಿ ಅಮೆರಿಕ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಎಂಟು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಾಗತಿಕ ಮಿಲಿಟರಿ ವೆಚ್ಚದ ಕುರಿತು ಎಸ್ ಐ ಪಿ ಆರ್ ವರದಿಯನ್ನ ಬಿಡುಗಡೆ ಮಾಡಿದೆ. ಜಾಗತಿಕವಾಗಿ ಮಿಲಿಟರಿ ವೆಚ್ಚವನ್ನ ಮಾಡುವುದರಲ್ಲಿ ಭಾರತ ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಅಂದ್ರೆ ಮಿಲಿಟರಿ ಮೇಲೆ ಅತಿ ಹೆಚ್ಚು ವೆಚ್ಚ ಮಾಡುವಂತ ವರದಿಯಲ್ಲಿ ಭಾರತ ಸ್ಥಾನ ಎಷ್ಟು? ಐದು. ಆಮೇಲೆ ಮಿಲಿಟರಿಗಾಗಿ ಅತಿ ಹೆಚ್ಚು ವೆಚ್ಚವನ್ನ ಮಾಡುವಂತ ಸ್ಥಾನ ದೇಶ ಯಾವ ಅಂತಂದ್ರ ಅದು ಅಮೆರಿಕ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಒಂದು ಒಂಬತ್ತು, G D P G D ಪಿಯನ್ನ ನಾಮ ಮಾತ್ರದಲ್ಲಿ ನಾಮಿನಲ್ ಮಾಪನ ಮಾ- ಮಾ- ಮಾಡಿದ ಪ್ರಕಾರ ಆ ನಾಮಿನಲ್ ಜಿ ಡಿ ಪಿಯಲ್ಲಿ ಜಗತ್ತಿನೊಳಗ ಭಾರತ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನ G D P P P P ಅಂದ್ರ ಕೊಂಡುಕೊಳ್ಳುವ ಶಕ್ತಿಯಲ್ಲಿ ಭಾರತದ ಜಿ ಡಿ ಪಿಯ ಸ್ಥಾನ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ನಾಮಿನಲ್ ಅಲ್ಲಿ ನಾಲ್ಕನೇ ಸ್ಥಾನ, ಪಿ ಪಿ ಪಿಯಲ್ಲಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. Next one, Global Innovation Index ಅಂದ್ರೆ ಜಾಗತಿಕ ಆವಿಷ್ಕಾರ ಸೂಚ್ಯಾಂಕದಲ್ಲಿ ಭಾರತ ಮೂವತ್ತೊಂಬತ್ತನೆಯ ಸ್ಥಾನವನ್ನ ಪಡೆದುಕೊಂಡಿದೆ. ಹನ್ನೆರಡು, ಗ್ಲೋ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ಅಂದ್ರೆ ಜಾಗತಿಕ ಹಸಿವಿನ ಸೂಚ್ಯಾಂಕದಲ್ಲಿ ಭಾರತವು ಒಂದು ನೂರ ಐದನೇ ಸ್ಥಾನವನ್ನು ಪಡೆದುಕೊಂಡಿದೆ. ಆಮೇಲೆ ಈಸಿ ಆಫ್ ಡೂಯಿಂಗ್ ಬಿಸ್ನೆಸ್ ಅಲ್ಲಿ ಭಾರತವು ಅರವತ್ತ್ ಮೂರನೆಯ ಸ್ಥಾನವನ್ನ ಪಡೆದುಕೊಂಡಿದೆ. ಹದಿನಾಲ್ಕು, ಪರಿಸರ ಕಾರ್ಯಕ್ಷಮತೆ ಸೂಚ್ಯಾಂಕದಲ್ಲಿ ಭಾರತ ಒಂದು ನೂರ ಎಪ್ಪತ್ತಾರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಹದಿನೈದು, ಜಾಗತಿಕ ಶಾಂತಿ ಸೂಚ್ಯಾಂಕದಲ್ಲಿ ಭಾರತ ಸ್ಥಾನ ಒಂದು ನೂರ ಮೂವತ್ತೈದು. ಇನ್ನು ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಾಂಕದಲ್ಲಿ ಭಾರತ ತೊಂಬತ್ತಾರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಹದಿನೇಳು, ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಾಂಕದಲ್ಲಿ ಭಾರತ ಒಂದು ನೂರ ಐವತ್ತೊಂದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಅದೇ ರೀತಿ ಜಾಗತಿಕ ಸ್ಪರ್ಧಾತ್ಮಕ ಸೂಚ್ಯಾಂಕದಲ್ಲಿ ಭಾರತ ಅರವತ್ತೆಂಟನೆಯ ಸ್ಥಾನವನ್ನ ಪಡೆದುಕೊಂಡಿದೆ. ಈ ರೀತಿಯಾಗಿ ಜಾಗತಿಕವಾಗಿ ಎಂಟು ಸೂಚ ಹದಿನೆಂಟು ಸೂಚ್ಯಾಂಕಗಳನ್ನ ಆಯ್ದುಕೊಂಡು ಆ ಹದಿನೆಂಟು ಸೂಚ್ಯಾಂಕಗಳಲ್ಲಿ ಭಾರತ ಸ್ಥಾನವನ್ನ ಆ, ತಿಳಿಸಲಾಗಿದೆ. ಇನ್ನೂ ಹೆಚ್ಚಿನ ಆ, ಸೂಚ್ಯಾಂಕಗಳು ಲಭ್ಯವಾದಲ್ಲಿ ಆ ಒಂದು ವಿಡಿಯೋವನ್ನ ಮುಂದಿನ ದಿನಮಾನಗಳಲ್ಲಿ ಅಪ್ಲೋಡ್ ಮಾಡಲಾಗ್ತದೆ. ಇಲ್ಲಿಯ ತನಕ ಈ ವಿಡಿಯೋವನ್ನ ವೀಕ್ಷಣೆ ಮಾಡಿದಂತ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.